Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಸ್ಪೆಷಲ್ ಉತ್ತರ ಕರ್ನಾಟಕದ ಎಳ್ಳಿನ ಕರ್ಜಿಕಾಯಿನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ಮೌಲ್ಡನ್ನು ಬಳಸದೆ ಕೈಯಲ್ಲೇ ಎರಡು ಥರದ ಕರ್ಜಿಕಾಯಿನ ಸಿಂಪಲಾಗಿ ಮಾಡಬಹುದು. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡು ಅದಕ್ಕೆ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಂತರ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವಾನ ತಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಅಲ್ಲ, ಉಪ್ಪಿಟ್ಟು ರವೆಗಿಂತನೂ ತುಂಬ ನೈಸಾಗಿರೋ ರವೆ ಬರುತ್ತಲ್ಲ ಅದು. ಜೊತೆಗೆ ಒಂದು ಸ್ವಲ್ಪ ಉಪ್ಪು, 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಗರ್ಗರಿಯಾಗಿ ಬರುತ್ತೆ, ಪಳ್ಳಂತಾರಲ್ಲ ಪಳ್ಳಾಗಿರುತ್ತೆ, ಗಟ್ಟಿ ಅಂತ ಅನಿಸೋದಿಲ್ಲ. ಈಗ ಈ ತುಪ್ಪನ ಹಿಟ್ಟು ಮತ್ತು ರವೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಮತ್ತು ಮೈದಾ ಹಿಟ್ಟಿನ ಪ್ರತಿ ಕಣಕ್ಕೂ ತುಪ್ಪ ಹರಡೋ ಹಾಗೆ ಚೆನ್ನಾಗಿ ಅದನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ ನಂತರ 1 ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಇದರಲ್ಲಿ ನನಗೆ ಈ ಹಿಟ್ಟನ್ನು ಕಲಸೋದಕ್ಕೆ 3/4 ಕಪ್ ಆಗುವಷ್ಟು ನೀರು ಬೇಕಾಯಿತು. ಕಲಸೋವಾಗ ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ರವಾನ ಸೇರಿಸಿದ್ದೀವಲ್ವ, ಹಾಗಾಗಿ ರವೆ ಸೇರಿಸದೆ ಬರೀ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಳೋದಾದರೆ ಪೂರ್ತಿಯಾಗಿ ಗಟ್ಟಿಯಾಗಿ ಮಾಡ್ಕೊಳ್ಬೇಕು ಹಿಟ್ಟನ್ನು. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ತೀವೋ ಅಷ್ಟೇ ಈಸಿಯಾಗಿ ಕರ್ಜಿಕಾಯಿನ ಫೋಲ್ಡ್ ಕೂಡ ಮಾಡಬಹುದು. ಇವಾಗ ನೋಡಿ, ಹಿಟ್ಟನ್ನು ಕಲಸಿದ್ದಾಯಿತು. ಇದ್ರ ಮೇಲ್ಗಡೆ ಏನಾದರೂ ಮುಚ್ಚಿ ಅರ್ಧ ಗಂಟೆನಾದರೂ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಕರ್ಜಿಕಾಯಿಗೆ ಬೇಕಾಗಿರೋ ಪುಡಿನ ರೆಡಿ ಮಾಡ್ಕೊಳ್ಳೋಣ. ಒಂದು ಕಬ್ಬಿಣ ತವನ ಬಿಸಿಯಾಗೋದಕ್ಕೆ ಇಟ್ಕೊಂಡು 1.5 ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದೇ ಥರ ಕಪ್ಪೆಳ್ಳಿನಲ್ಲೂ ಕೂಡ ಈ ಕರ್ಜಿಕಾಯಿನ ಮಾಡ್ಬೋದು, ಚೆನ್ನಾಗಿರುತ್ತೆ. ಎಳ್ಳನ್ನು ಚೆನ್ನಾಗಿ ಚಟ್ಪಟ್ ಅಂತ ಸಿಡಿಯೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ಹುರಿಬೇಕು. ಸ್ವಲ್ಪನೂ ಕೈ ಬಿಡಬಾರ್ದು. ತುಂಬ ಕಲರ್ ಚೇಂಜ್ ಆಗಿ ಸೀದೋಗಿರೋ ಥರ ಆಗಿಬಿಟ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ನೋಡಿಕೊಂಡು ಚೆನ್ನಾಗಿ ಹುರಿರಿ. ಹಾಗಂತ ಬೇಗ ತೆಗೆದ್ರೂ ಕೂಡ ಹಸಿ ಹಸಿಯಾಗಿ ರುಚಿ ಅಂತ ಅನಿಸೋದಿಲ್ಲ. ಈ ಥರ ಬಟ್ಟೆನ ಉಪಯೋಗಿಸಿ ಎಳ್ಳನ್ನು ಹುರಿಯೋದ್ರಿಂದ ಅದು ಸಿಡ್ದೋಗ್ಬಿಡುತ್ತಲ್ಲ, ಅದನ್ನು ತಪ್ಪಿಸ್ಬೋದು ಮತ್ತು ಚೆನ್ನಾಗಿ ಹುರಿಬೋದು. ಈಗ ನೋಡಿ, ಎಳ್ಳನ್ನು ಹುರಿದಿದ್ದಾಯಿತು. ಅದೇ ತವಕ್ಕೆ ಅರ್ಧ ಕಪ್ ಆಗುವಷ್ಟು ಶೇಂಗಾನ ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಹುರಿತಾ ಇದ್ದೀನಿ. ಶೇಂಗಾ ಹಾಕೋದ್ರಿಂದ ಎಳ್ಳಿನ ಕರ್ಜಿಕಾಯಿ ತುಂಬಾ ರುಚಿಯಾಗಿರುತ್ತೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ಶೇಂಗಾನೂ ಕೂಡ ಹುರಿದಿದ್ದಾಯಿತು. ಇದನ್ನು ಕೂಡ ಅದೇ ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಎಳ್ಳು ಮತ್ತು ಶೇಂಗಾ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಇದನ್ನು ಪಲ್ಸ್ ಗ್ರೈಂಡ್ ಮಾಡಿ ತಗೊಳ್ತೀನಿ. ತುಂಬ ನೈಸಾಗಿ ಗ್ರೈಂಡ್ ಮಾಡಬಾರ್ದು, ತರ್ತರಿಯಾಗಿ ಬಾಯಲ್ಲಿ ಸಿಗೋ ಥರ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳಿ. ಈಗ ಇದನ್ನು ಒಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಅದೇ ಮಿಕ್ಸಿ ಜಾರ್ಗೆ 1 ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡಲೆನ ಸೇರಿಸ್ತಾ ಇದ್ದೀನಿ. ಜೊತೆಗೆ 3 ಏಲಕ್ಕಿನ ಬಾಯಿ ಬಿಡಿಸಿ ಓಪನ್ ಮಾಡಿ ಸೇರಿಸ್ತಾ ಇದ್ದೀನಿ. ಜೊತೆಗೆ 5 ಲವಂಗ, ಕಾಲು ಭಾಗದಷ್ಟು ನಟ್ಮೆಗ್ ಅಥವಾ ಜಾಯ್ಕಾಯಿ ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಅದರಿಂದ ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಕರ್ಜಿಕಾಯಿ. ಇದಾದ ನಂತರ 2.5 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಎಳ್ಳು, ಅರ್ಧ ಕಪ್ ಶೇಂಗಾ, 1 ಕಪ್ ಆಗುವಷ್ಟು ಪುಟಾಣಿ, ಟೋಟಲ್ 3 ಕಪ್ ಆಗುತ್ತೆ. ನಾನಿಲ್ಲಿ 2.5 ಕಪ್ ಆಗುವಷ್ಟು ಇದಕ್ಕೆ ಬೆಲ್ಲನ ತಗೊಂಡಿದ್ದೀನಿ. ಬೇಕು ಅಂದರೆ ಬೆಲ್ಲನ ಇನ್ನೊಂದು ಚೂರು ಜಾಸ್ತಿ ಹಾಕೋಬೋದು, ಇದು ಮಾತ್ರ ಪರ್ಫೆಕ್ಟಾಗಿರುತ್ತೆ. ಇದನ್ನು ಕೂಡ ತುಂಬ ನೈಸಾಗಿ ಗ್ರೈಂಡ್ ಮಾಡಿಲ್ಲ, ಚೂರು ತರ್ತರಿಯಾಗಿರೋ ಥರನೇ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಕರ್ಜಿಕಾಯಿಗೆ ಮೇಲ್ಗಡೆ ಒಂದು ಮೈದಾ ಹಿಟ್ಟಿನ ಲೇಯರ್ ಬರುತ್ತಲ್ವಾ, ತಿನ್ನೋವಾಗ ಸಪ್ಪೆ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೆಲ್ಲನ ಚೆನ್ನಾಗಿ ಹಾಕಬೇಕು. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅಗಲವಾಗಿರೋ ತಟ್ಟೆಗೆ ಸೇರಿಸಿ ಬೆಲ್ಲ, ಎಳ್ಳಿನ ಪುಡಿ ಎಲ್ಲನೂ ಮಿಕ್ಸ್ ಆಗೋ ಹಾಗೆ ಎರಡು ಕೈಯಲ್ಲಿ ಚೆನ್ನಾಗಿ ತಿಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮತ್ತೆ ಅದೇ ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಕರ್ಜಿಕಾಯಿ ಪುಡಿ ಏನೋ ರೆಡಿ ಆಯಿತು. ಕರ್ಜಿಕಾಯಿನ ಹೇಗೆ ಮಾಡೋದು ನೋಡೋಣ. ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ ಅಲ್ವಾ, ಅದೊಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು ಸಾಫ್ಟಾಗಿದೆ. ತುಂಬ ಮೆತ್ತಗೆ ಹಿಟ್ಟನ್ನು ಕಲ್ಸಕ್ಕೆ ಹೋಗಬೇಡಿ, ಫೋಲ್ಡ್ ಮಾಡೋಕ್ಕೆ ಬರಲ್ಲ, ಅಂಟ್ಕೊಂಡ್ಬಿಡುತ್ತೆ. ಆದಷ್ಟು ಗಟ್ಟಿಯಾಗಿ ಕಲಸ್ಕೊಳ್ಳಿ. ಈಗ ಒಂದು ಚಮಚ ಎಣ್ಣೆ ಹಾಕಿ ಇದನ್ನು ಮತ್ತೊಂದು 2-3 ಸಲ ಚೆನ್ನಾಗಿ ನಾದ್ಕೊಳ್ತೀನಿ. ನಾದ್ಕೊಂಡಿದ್ದಾದ ನಂತರ ಈ ಹಿಟ್ಟನ್ನು ಎರಡು ಭಾಗ ಮಾಡಿ ಒಂದು ಭಾಗನ ಮುಚ್ಚಿ ತೆಗೆದಿಟ್ಕೊಳ್ತೀನಿ, ಇನ್ನೊಂದು ಭಾಗದಲ್ಲಿ ಹುರುಳಿ ಮಾಡ್ಕೊಳ್ತೀನಿ. ಈಗ ನೋಡಿ, ಇದನ್ನು ಮುಚ್ಚಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಇನ್ನೊಂದರಲ್ಲಿ ಈ ಥರ ಉದ್ದಕ್ಕೆ ಹೊಸ್ಕೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉರುಳಿ ಮಾಡ್ಕೊಳ್ಬೇಕು. ಈಗ ನಾನು ತೋರಿಸ್ತಿರೋ ಅಳತೆನಲ್ಲಿ 25ರಿಂದ 30 ಕರ್ಜಿಕಾಯಿ ಆಗುತ್ತೆ. ಈಗ ನೋಡಿ, ಈ ಥರ ಹುರುಳಿ ಮಾಡ್ಕೊಂಡಿದ್ದಾದ ನಂತರ ಲಟ್ಸೋದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಹಚ್ಚಿ ಪೂರಿನ ಲಟ್ಟಿಸ್ಕೊಳ್ತೀವಲ್ಲ, ಆ ಥರ ಲಟ್ಟಿಸ್ಕೋಬೇಕು. ದಪ್ಪ ಆಗಬಾರ್ದು. ದಪ್ಪ ಆದಾಗಲೇ ಕಜ್ಜಿಕಾಯಿ ಕೆಲವ್ರದ್ದು ಸಾಫ್ಟಾಗಿಬಿಡುತ್ತೆ. ಈ ಥರ ತೆಳುವಾಗಿ ಲಟ್ಟಿಸ್ಕೋಬೇಕು. ಇದೇ ಥರ ಒಂದು 5-6 ಲಟ್ಟಿಸ್ಕೊಂಡು ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಬೇಗ ಮಾಡ್ಕೊಳ್ಬಹುದು. ಇವಾಗ ನೋಡಿ, ಪೂರಿ ಥರ ಒಂದು 5-6 ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ಫೋಲ್ಡ್ ಮಾಡೋದು ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಅದಾದ ನಂತರ ಕಾಟನ್ ಬಡ್ಸ್ ಬರುತ್ತಲ್ಲ, ಅದರಲ್ಲಿ ನೀರನ್ನು ಅದ್ಕೊಂಡು ಸುತ್ತ ನಾವು ಈ ಥರ ನೀರನ್ನು ಸವರ್ಕೊಳ್ಬೇಕು. ಕೈಯಲ್ಲಿ ಮಾಡೋದ್ರಿಂದ ಕೈ ಹಸಿ ಆಗಿಬಿಡುತ್ತೆ. ಕರ್ಜಿಕಾಯಿನ ಅಂಟ್ಸಕ್ಕೆ ಹೋಗ್ತೀವಲ್ಲ, ಆವಾಗ ನಮ್ಮ ಕೈಗೇ ಅಂಟ್ಕೊಂಡ್ಬಿಡುತ್ತೆ. ಈ ಥರ ಮಾಡಿದ್ರೆ ಈಸಿ ಆಗುತ್ತೆ. ಇದಾದ ನಂತರ ಮಧ್ಯದ ಸೈಡಲ್ಲಿ ಒಂದು ಸ್ವಲ್ಪ ಸೈಡಲ್ಲಿ 1.5 ಚಮಚ ಆಗುವಷ್ಟು ಈ ಕರ್ಜಿಕಾಯಿ ಪುಡಿನ ಹಾಕಿ ಆ ಕಡೆಯಿಂದ ಈ ಕಡೆಗೆ ಅಂಟಿಸ್ಕೊಂಬಿಟ್ರೆ ತುಂಬ ಈಸಿಯಾಗಿ ಒಂದು ಟೈಪ್ ಕರ್ಜಿಕಾಯಿ ರೆಡಿ ಆಗುತ್ತೆ. ನನಗೆ ಈ ಥರ ಮಾಡೋದು ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಉಬ್ಕೊಂಡು ಬಂದಿರತ್ತೆ. ತುಂಬ ಜಾಸ್ತಿ ಪುಡಿ ಹಾಕಕ್ಕೆ ಹೋಗಬೇಡಿ, ತುಂಬ ಪುಡಿ ಹಾಕಿದ್ರೆ ಎಣ್ಣೆಲಿ ಬಿಟ್ಟಾಗ ಒಡೆದೋಗ್ಬಿಡುತ್ತೆ, ಉಬ್ಬೋದಿಲ್ಲ. ಈ ಥರ ಸ್ವಲ್ಪ ಒಳಗಡೆ ಗ್ಯಾಪ್ ಇರೋ ಥರ ಪುಡಿನ ಹಾಕಿದ್ರೆ ಉಬ್ಬಿಕೊಂಡು ಚೆನ್ನಾಗಿ ಗರ್ಗರಿಯಾಗಿ ಬಂದಿರುತ್ತೆ. ಈಗ ಒಂದು ಟೈಪ್ ಆಯ್ತಲ್ವ, ಇನ್ನೊಂದು ಟೈಪು ಇದು ಪಕ್ಕಾ ಉತ್ತರ ಕರ್ನಾಟಕ. ನಮ್ಮ ಮಮ್ಮಿ ಮತ್ತು ಅಜ್ಜಿ ಎಲ್ಲ ಹೀಗೆ ಮಾಡೋದು. ಒಂದು ಹುರುಳಿನ ತಗೊಂಡು ಸಣ್ಣದಾಗಿ ಪೂರಿ ಥರ ಲಟ್ಟಿಸ್ಕೊಂಡು ನಂತರ ಅದನ್ನು ಓವಲ್ ಶೇಪ್ ಥರ ಎಳ್ಕೊಂಡು ಹೋಗೋದು. ಆ ಸೈಡ್ ಈ ಸೈಡ್ ಎಳೆದ್ಬಿಟ್ರೆ ಅದು ಓವಲ್ ಶೇಪ್ ಬಂದುಬಿಡುತ್ತೆ. ಈಗ ಇದನ್ನು ನಮ್ಮ ಅಂಗೈಯಲ್ಲಿ ಹಾಕಿ ಸುತ್ತ ನಾನು ಆಗಲೇ ತೋರಿಸಿದ್ನಲ್ಲ ಕಾಟನ್ ಬಡ್ಸಿಂದ ನೀರನ್ನು ಸವರ್ಕೊಂಡು ನಿಧಾನಕ್ಕೆ ಅಂಟಿಸ್ಕೊಂಡು ಹೋಗಬೇಕು. ಒಂದು ವೇಳೆ ಕೈ ಹಸಿಯಾಗಿದ್ದರೆ ವಾಪಸ್ ಅದು ಅಂಟೋದಿಲ್ಲ. ಆ ಥರ ಆದಾಗ ಮತ್ತೆ ನಾವು ಕೈಗೆ ಮೈದಾ ಹಿಟ್ಟನ್ನು ಹಚ್ಕೊಂಡು ಅಂಟಿಸಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಇವಾಗ ನೋಡಿ, ಇನ್ನೊಂದು ಥರ ಕರ್ಚಿಕಾಯಿ ರೆಡಿ ಆಯಿತು. ನಾನು ಫಸ್ಟು ತೋರಿಸಿದ್ನಲ್ಲ ಪೂರಿ ಥರ ದೊಡ್ಡದಾಗಿ ಮಾಡಿ ಮಾಡೋದು, ಅದು ತುಂಬ ಟೈಮ್ ಹಿಡಿಯುತ್ತೆ. ಈ ಥರ ಮಾಡಿದ್ರೆ ಜಾಸ್ತಿ ಆಗುತ್ತೆ ಮತ್ತು ಬೇಗ ಬೇಗ ಆಗುತ್ತೆ. ನಿಮಗೆ ಯಾವುದು ತುಂಬ ಈಸಿ ಅನ್ನಿಸ್ತು ಮತ್ತು ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೌಲ್ಡನ್ನು ಉಪಯೋಗಿಸಿ ಮಾಡೋದು ತುಂಬ ರಗಳೆ ಅಂತ ಅನಿಸುತ್ತೆ. ನಮ್ಮ ಕಡೆ ಯಾರೂ ಕೂಡ ಮೌಲ್ಡನ್ನು ಬಳಸಿ ಕರ್ಜಿಕಾಯಿನ ಮಾಡೋದಿಲ್ಲ, ಎಲ್ಲರೂ ಈ ಥರ ಕೈಯಲ್ಲೇ ಮಾಡ್ತಾರೆ. ಇವಾಗ ನೋಡಿ, ಅದೇ ಥರ ಇನ್ನೊಂದು ಕರ್ಜಿಕಾಯಿನ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಅನಿಸುತ್ತೆ ಈ ಥರ ಮಾಡೋದು, ಬೇಗ ಬೇಗ ಆಗತ್ತೆ. ಮೊದಲೇದಕ್ಕಿಂತ ಇದು ತುಂಬ ಈಸಿ ಅಂತ ನನಗನ್ಸುತ್ತೆ. ಒಂದಷ್ಟು ಎಲೆಗಳನ್ನು ಲಟ್ಟಿಸ್ಕೊಂಡು ಒಂದಷ್ಟು ತುಂಬಿಕೊಂಡು ಅದಾದ ನಂತರ ಎಣ್ಣೆ ಕಾಯಿಸಿಟ್ಕೊಂಡು ಕರಿಬೇಕು. ಒಂದೊಂದೇ ಎರಡೆರಡನ್ನೇ ಕರೆದ್ರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದಷ್ಟು ಕರ್ಜಿಕಾಯಿನ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಎಣ್ಣೆಲಿ ಕರಿಯೋಣ. ಮುಂಚೆನೇ ಎಣ್ಣೆನ ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ತುಂಬ ಕಾದಿರಬಾರ್ದು. ತುಂಬ ಕಾದಿದ್ರೆ ಎಣ್ಣೆಗೆ ಹಾಕಿದ ತಕ್ಷಣವೇ ಕಲರ್ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಮೀಡಿಯಮ್ ಆಗಿ ಕಾಯಬೇಕು. ನಂತರ ಇದನ್ನು ಹಾಕಿದ ತಕ್ಷಣವೇ ತಿರುಗಿಸಿ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಬಿಟ್ಟು ಅದು ಬೆಂದಾಗಿದ ನಂತರ ತಿರುಗಿಸಾಕಿ ಎರಡೂ ಕಡೆ ಚೆನ್ನಾಗಿ ಗರ್ಗರಿ ಆಗೋವರೆಗೂ ಬೇಯಿಸ್ಕೋಬೇಕು. ತುಂಬ ಕಲರ್ ಚೇಂಜ್ ಆಗಬಾರ್ದು. ಈ ಥರ ಬಿಸ್ಕೆಟ್ ಬಣ್ಣ ಬಂದ ತಕ್ಷಣವೇ ತೆಗಿಬೇಕು. ಕೆಲವರು ಇನ್ನೂ ಬೆಳ್ಳಗಿರೋ ಥರ ತೆಗಿತಾರೆ, ಬಟ್ ನನಗೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಬ್ಯಾಚ್ ರೆಡಿ ಆಯಿತು. ಈಗ ನಾನು ಮುಂಚೆ ಮಾಡಿಟ್ಕೊಂಡಿದ್ನಲ್ಲ ದೊಡ್ಡ ದೊಡ್ಡ ಕರ್ಜಿಕಾಯಿನ, ಅದನ್ನು ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದು ದೊಡ್ಡದಾಗಿರೋದ್ರಿಂದ ಬರೀ 3 ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಎರಡೂ ಕಡೆ ಗರ್ಗರಿ ಆಗೋವರೆಗೂ ಫ್ರೈ ಮಾಡ್ಕೊಂಡು ತಗೊಳ್ಬೇಕು. ನೋಡಿ, ಪರ್ಫೆಕ್ಟ್ ಆಗಿರೋ ಕಲರ್ ಬಂದಿದೆ. ಇದಕ್ಕಿಂತ ಜಾಸ್ತಿ ಕಲರು ಎಣ್ಣೆಲಿದ್ದಾಗಲೇ ಬಂದುಬಿಟ್ರೆ ಹೊರಗಡೆ ತೆಗೆದ್ಮೇಲೆ ಅದೊಂಥರ ಸೀದೋಗಿರೋ ಕಲರ್ ಬಂದುಬಿಡುತ್ತೆ. ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬಂದ ತಕ್ಷಣವೇ ತೆಕ್ಕೊಂಬಿಡಿ. ಇವಾಗ ನೋಡಿ, ತುಂಬಾ ಗರ್ಗರಿ ಆಗಿರೋ ಉತ್ತರ ಕರ್ನಾಟಕದ ಸಂಕ್ರಾಂತಿ ಸ್ಪೆಷಲ್ ಎಳ್ಳಿನ ಕರ್ಜಿಕಾಯಿ ರೆಡಿಯಾಗಿದೆ.
ಓಪನ್ ಮಾಡಿ ಸಹ ತೋರಿಸ್ತೀನಿ ಅದು ಎಷ್ಟು ಗರ್ಗರಿಯಾಗಿದೆ, ಒಳಗಡೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.